ಅಲ್ಲ, J D S B J P ಒಂದು ಕಡೆ ಎಲ್ಲಿದೆ ಸರ್? ಬಿ ಜೆ ಪಿ ಮೈಸೂರಲ್ಲಿ ಒಂದು ಪಕ್ಷ ಆರು ಬಾಗಿಲು, ಒಂದು ಪಕ್ಷ ಆರು ಬಾಗಿಲಿದೆ. ಎಲ್ಲಿ? ಮೈಸೂರಲ್ಲಿ ಹೇಳ್ತಾ ಇರೋದು ನಾನು. ಜೆ ಡಿ ಎಸ್ನವ್ರಿಗೆ ಒಂದು ನಿಮಿಷ, ಜೆ ಡಿ ಎಸ್ನವ್ರಿಗೆ ಅಸ್ತಿತ್ವನೇ ಇಲ್ಲದೆ ರೀತಿಯಲ್ಲಿ ಮಾಡಾಕ್ಬಿಟ್ರು ಬಿ ಜೆ ಪಿಯವರು. ಕರ್ಕೊಂಡೋಗಿ ನಂಬಿಸಿ ಕು ಕತ್ತನ್ನು ಕುಯ್ದುಬಿಟ್ಟು ಪಾಪ ಕುಮಾರಸ್ವಾಮಿಯವರು ಮಡ್ರಾಸ್ಗೆ ಹೋಗಿದ್ದಾರೆ ಚಿಕಿತ್ಸೆಗೆ ಚಿಕಿತ್ಸೆಗೆ ಆ ಪರಿಸ್ಥಿತಿಯನ್ನು ತಂದರು. ಎರಡೇ ಸೀಟ್ ಕೊಡ್ತೀನಿ ಅಂದರು. ಆ ಎರಡು ಸೀಟ್ನ ಯಾರು ನಿಲ್ಲಬೇಕು ಅನ್ನುವಂಥದ್ದು ಅವರೇ ಡಿಕ್ಟೇಟ್ ಮಾಡ್ತಾ ಇದ್ದಾರೆ. ಆ ಸಮುದಾಯ ಅರ್ಥ ಮಾಡ್ಕೊಬೇಕು, ಒಕ್ಕಲಿಗ ಸಮುದಾಯ ದಯಮಾಡಿ ಅರ್ಥ ಮಾಡ್ಕೊಬೇಕು. ಬಿ ಜೆ ಪಿಯವರು ಯಾವ ರೀತಿ ಕತ್ತು ಕುಯ್ತಾರೆ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳಿ. ಒಕ್ಕಲಿಗರ ವಿರೋಧಿ, ದಲಿತರ ವಿರೋಧಿ ಬಿ ಜೆ ಪಿ, ಬಡಬಗ್ರ ವಿರೋಧಿ, ಹಿಂದುಳಿದ ವರ್ಗದ ವಿರೋಧಿ. ಈಶ್ವರಪ್ಪನವ್ರಿಗೆ ಯಾಕೆ ಅವ್ರ ಮಗನಿಗೆ ಟಿಕೆಟ್ ಕೊಡಲಿಲ್ಲ? ಸದಾನಂದ ಗೌಡ್ರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಪ್ರತಾಪ್ ಸಿಂಹನಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಸಿ ಟಿ ರವಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಬಿ ಜೆ ಪಿಯವರು ಉತ್ತರ ಕೊಡಲಿ. ಯಾವ ಸಮುದಾಯ ಬೇಕು ಸ್ವಾಮಿ ಹೇಳಿ ದಯಮಾಡಿ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಬಿ ಜೆ ಪಿ ಈಗಲೂ ಜನಸಾಮಾನ್ಯರು, ಆ ಸಮುದಾಯದವರು ಈಗಲೂ ಅರ್ಥ ಮಾಡ್ಕೊಳ್ಳಿಲ್ಲ. ಯಾವುದೋ ಭಾವನಾತ್ಮಕ ವಿಚಾರಗಳನ್ನು ಭಾಷಣದ ಮೇಲೆ ನೀವು ಓಟ್ ಹಾಕುವಂಥ ಕೆಲಸ ಮಾಡಿಬಿಟ್ರೆ ಕೆಲಸ ಮಾಡುವಂಥವ್ರ ಗತಿ ಏನು ಸ್ವಾಮಿ?